ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದ ಶ್ರೀ ಕೃಷ್ಣ ಚಿತ್ರಮಂದಿರದಲ್ಲಿ "ಅನ್ನ" ಚಲನಚಿತ್ರವನ್ನು ವೀಕ್ಷಿಸಿದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಮೆಯ ನಿರ್ಮಾತೃ ವಾಲೆ ಮಹದೇವ ಹಾಗೂ ಕೊಳ್ಳೇಗಾಲ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಂ ಮಂಜುಳಾರವರು ಪಟ್ಟಣದ ಶ್ರೀ ಕೃಷ್ಣ ಚಿತ್ರಮಂದಿರದಲ್ಲಿ ಪ್ರದರ್ಶನವಾಗುತ್ತಿರುವ "ಅನ್ನ" ಚಲನಚಿತ್ರವನ್ನು ವೀಕ್ಷಣೆ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಎಂ ಮಂಜುಳಾ, ಆರ್ಕೆಸ್ಟ್ರಾ ಗಾಯಕ ವಿಷ್ಣು ವಿಜಯ್, ನಿರ್ದೇಶಕ ಹನೂರು ಚೆನ್ನಪ್ಪ, ನಿವೃತ್ತ ಇಂಜಿನಿಯರ್ ಸಿದ್ದಪ್ಪ, ವಾಲೆ ಮಹದೇವ ಆಪ್ತ ಸಹಾಯಕ ರೋಹಿತ್ ಇನ್ನಿತರರು ಉಪಸ್ಥಿತರಿದ್ದರು.
ನಾನು ಅನೂರ್ ಚಿನ್ನಪ್ಪ. ನೀವು ಒಬ್ಬರೇ ಮಾತಾಡಿ.
ಇವತ್ತು ನಾವು ಈ ಸಿನಿಮಾ ನೋಡಿದ್ದು ಅಂತಂದರೆ ಹಳೆ ನೆನಪು ಅಂದರೆ ನೆನೆಸ್ಕೊಳ್ಳೋಂಥ ಪಿಕ್ಚರ್ ಇದು. ನಮ್ಮ ಮನೋಹರ್ ಚೆನ್ನಪ್ಪನವ್ರು ಇವತ್ತು ಸುಮಾರು ಸಲ ಇದು ಮಾಡಿದರು, ನಿನ್ನೆ ಶುಕ್ರವಾರದಿಂದಲೇ ಇದು ಮಾಡ್ತಾಯಿದ್ರು. ನಾನು ಇವತ್ತು ಬಂದೆ. ಈ ಪಿಕ್ಚರು ನಿಜವಾಗ್ಲೂ ನಂದೇ ಸ್ಟೋರಿ ಏನೋ ಕಾಣುತ್ತೆ. ಅದರಿಂದ ಅನ್ನಕ್ಕೋಸ್ಕರ ಎಷ್ಟು ಕಷ್ಟಪಡ್ತಾರೆ ಜನ ಅನ್ನೋದನ್ನ ತಿಳ್ಕೋಬೇಕು. ನಾವು ಯಾವ್ದಾದ್ರು ಒಂದು ಹಬ್ಬ ಹರಿದಿನ ಬಂದುಬಿಟ್ರೆ ಅವತ್ತು ಏನೋ ಅನ್ನ ಮಾಡೋರು ಅಂತ ಹೇಳ್ಬಿಟ್ಟು ಎಲ್ಲನೂ ಇದು ಮಾಡಿ ಭಾಳ ಸ್ವಚ್ಛವಾಗಿದ್ದು ಅನ್ನ ಉಣ್ಣೋಕ್ಕೋಸ್ಕರ ಹೋಗ್ತಿದ್ದಾರೆ. ಅಂಥ ಪಿಕ್ಚರ್ ಇವ್ರು ಮಾಡೋದ್ರಿಂದ ನಮ್ಗೆಲ್ಲರಿಗೂ ಸ್ಫೂರ್ತಿದಾಯಕ ಆಗುತ್ತೆ. ಮತ್ತು ಇವತ್ತು ಲಾಸ್ಟಲ್ಲಿ ಎಲ್ಲ ಹುಡುಗರು ಒಂದು ಇದಕ್ಕೆ ಹೋಗಿ ಅವನು ಬೆಟ್ಟದಲ್ಲಿ ತಪ್ಪಿಸ್ಕೊಂಡು ಅತ್ತಿಂದ ಅವ್ರ ಮೇಲೆ ಮಾದಪ್ಪನೇ ಅನ್ನನ ದೊರಕಿಸ್ತಾನೆ ಅಲ್ಲಿ ಆ ಹುಡುಗನಿಗೆ. ಅನ್ನ ದೊರಕಿಸಿದಾಗ ಅವನು ಅನ್ನನೇ ಕಂಡಿದ್ದವನು ಅನ್ನ ತಿಂದು ಅಲ್ಲೇ ಹೋಗ್ಬಿಟ್ಟು ಅವ್ರ ಮಗನ ತಂಗೆ ನೋಡ್ಕೊಬಿಡ್ತಾರೆ ಅವ್ರು. ಅಂಥ ದೃಶ್ಯನ ಮಾದಪ್ಪ ಕರುಣಿಸಿದ್ದಾನೆ ಹುಡುಗನಿಗೆ. ಅನ್ನನ ಅನ್ನ ತಿಂದ ಮನೆಯಲ್ಲಿ ಅವನ ಹುಡುಗ ಬರೋದೇ ಇಲ್ಲ, ಇವ್ರು ಎಷ್ಟೇ ಕರುಣಿಸಿದ್ರು. ಅಂಥ ದೃಶ್ಯ ನೋಡಿದ್ರೆ ನಮ್ಮ ಕಣ್ಣಲ್ಲಿ ನೀರು ಬರ್ತದೆ. ಅದಕ್ಕೆ ಹೇಳ್ತಾ ಈಗ ಹುಡುಗ ಅನ್ನ ಉಂಡಿರೋದನ್ನ ಮತ್ತೆ ಅವ್ರ ಮನೆಗೆ ಕರ್ಕೊಯ್ತಾನೆ ನಾಲ್ಕೈದು ಹುಡುಗರನ್ನ, ಅಲ್ಲನ್ನೇ ಕೊಡ್ತಾರೆ ಬನ್ನಿ ಅಂತ. ನಮ್ಮ ಸರ್ಕಾರ ಸಿದ್ದರಾಮಯ್ಯನವರು ಅನ್ನ ಭಾಗ್ಯ ಅಂತ ಕೊಡ್ತಾರೆ, ಇದನ್ನೇ ಅನ್ನ ಪಿಕ್ಚರ್ ಅಂತ ತೆಗೆದಿದ್ದಾರೆ ಅನ್ನೋ ಕಾಣುತ್ತೆ. ಹುಡುಗರು ಐದಾರು ಹುಡುಗರನ್ನ ಕರ್ಕೊಂಡು ಹೋಗ್ತಾರೆ ಎಲ್ಲಿ ಅನ್ನ ಊಟ ಮಾಡಿದ ಅಲ್ಲಿಗೆ. ಅದಕ್ಕೆ ಮತ್ತೆ ಆ ಕಡೆ ನ್ಯಾಯಬೆಲೆ ಅಂಗಡಿಯವ್ರು ಏನೋ ಅನ್ನ ತರಬೇಕಾದ್ರೆ ಬರ್ತಾರೆ. ಅವ್ರು ಎಲ್ಲಿ ಹೋಯ್ತೀರಪ್ಪ ನೀನು ಅಂತಂದಾಗ, ಇಲ್ಲ ಅಲ್ಲಿ ಬರೀ ಅನ್ನನೇ ಕೊಡ್ತಾರೆ, ಇಲ್ಲಿ ನಮ್ಮ ಮನೇಲಿ ಬರೀ ಹಿಟ್ಟನ್ನೇ ಕೊಡ್ತಾರೆ, ನಾನು ಅಲ್ಲಿಗೆ ಹೋಗ್ತೀನಿ ಇವ್ರನ್ನೂ ಕರ್ಕೊಂಡು ಹೋದಾಗ, ಇಲ್ಲಪ್ಪ ನೀವು ಒಬ್ಬರು ಕೊಡ್ತಾರೆ ಎಲ್ಲ ಕೊಡ್ತಾರಾ, ಇವಾಗ ಅನ್ನ ಎಲ್ಲರ ಮನೆಗೂ ನಾವು ಅಕ್ಕಿ ಕೊಡ್ತೀವಿ, ಅನ್ನ ಊಟ ಮಾಡ್ಬೋದು, ಇಲ್ಲೇ ಬನ್ನಿ ಅಂತ ವಾಪಸ್ ಹೋದಾಗ ಹೋಯ್ತಿದ್ದು ಹುಡುಗರು ವಾಪಸ್ ಬರ್ತಾರೆ. ಅದಕ್ಕೆ ನಮ್ಮ ಸಿದ್ದರಾಮಯ್ಯರನ್ನ ಈ ಪಿಕ್ಚರ್ ನೆನೆಸ್ಕೋಬೇಕು ಅಂತ ನಾನು ಹೇಳ್ತಾ, ಇಷ್ಟೊಂದು ಹೇಳಕ್ಕೆ ನಮ್ಗೆ ದುಃಖ ಆಗುತ್ತೆ, ಮಾತಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಈ ಚೆನ್ನಪ್ಪನವ್ರು ಕರೆದು ಇವತ್ತು ನಮ್ಮ ಪಿಕ್ಚರ್ ತೋರ್ಸೋಕ್ಕೆ ಭಾಳ ಧನ್ಯವಾದಗಳು. ಎಲ್ಲ ಮುಂದೆ ಕಲ್ತ್ಕೋಬೇಕು ಅಂತ ನನ್ನ ಆಶೀರ್ವಾದ.